ತಮ್ಮ
ವಿಚಾರ ಕೊಡ್ರಿ ಅವರು.
ಈ ಚಾದ ಕಿಟ್ಲಿ ತಗೊಂಡು ಹೊರ ಕಡೆ ದಾಂಡಿ ಕಡೆ. ಅದಕ್ಕೆ ತಮ್ಮ
ಹಾ ಹಾ
ತೂತಿನ ಗಡಿಗೆ ಒಡೆದ ಅತ್ತಿತ್ತ ಹೊರಳಾಡಿ ಹೊರಗ ಕುತ್ತಾಳೆ ಅಕ್ಕ ನಿನ್ನ ಮೈ ಅಂದ್ರೆ ಹೆಂಗ?
ಹೆಂಗ್ರಿ?
ನಿನ್ನ ಹೆಣ್ಣಂದ್ರ ಒಂದ್ ಮುಡುಚಟ ಗಡಿಗಿದ್ದಂಗ, ಇದು ಎದಕ್ಕೂ ಮುಂದಕ್ಕೆ ಬರಂಗಿಲ್ಲ, ಇದು ಎಟ್ಟಾದ್ರೂ ಮನಿ ಹೊರಗಿರ್ತದ, ಇದು ಹೆಂಗ ದೊಡ್ಡದಾಗ್ತತಿ ಅಂತ ಅವ ಕೇಳ್ತಾನ.
ಹಾ ಹಾ ಹೋ ಕೇಳತಾನು.
ತಮ್ಮ ಈ ಮುಡುಚಟ ಅನ್ನುವಂತ ಶಬ್ದ ಏನ ತಳದಾಗ ಹೆಣ್ಮಕ್ಳಿಗಿತ್ತೇನ?
ಹಾ ಹಾ ಇದು ಮೊದಲು ಯಾರಿಗಿತ್ತಿದ?
ನಿಮ್ಮಪ್ಪ ಇಂದ್ರದೇವ್ಗಿತ್ತ ಬಾಗಲಾಗ ಸೋರ್ತಿತ್ತು, ಕೌಂದಿ ಕಟ್ಟಿಕೊಂಡು ತಿರುಗುತ್ತಿದ್ದಿ ದೇವಲೋಕದಾಗ.
ಹೌದೌದು.
ಬೇಕಂತ ಹೇಳಿ ತಗೊಂಡದ್ ಇದನ್ನ ಇರ್ಲಿಕ್ಕ ನೀನು ದಗದ ನಾಯಿಕಿ ತಾತುತ್ತು ನಾರ್ತಿದ್ದಿ.
ಹಾ ಹೆಂಗ?
ವಿಶ್ವಕರ್ಮ ಮಾಡಿರುವಂತ ಪಾಪ ನಿಮ್ಮ ಇಂದ್ರದೇವ ತಗೊಂಡಿದ್ದ.
ಏನಾತ ಅವಾಗ?
ಇಂದ್ರದೇವ ತಗೊಂಡಿದ್ದ, ಅರಿವಿ ಕಟ್ಟಿಕೊಂಡ ಬಗಲಾಗ ತಿರುಗುತ್ತಿದ್ದ.
ಹಾ ಹಾ ಏನಾತ್ರಿ?
ಆದಿಶಕ್ತಿ ಕೇಳ್ತಾಳೆ, ಏ ಇಂದ್ರ, ಏನೋ ಇದು ನಿನ್ನ ಅವತಾರ ಕೌಂದಿ ಕಟ್ಟಿಕೊಂಡ ತಿರುಗಲಾಕತ್ತಿ, ಇದು ಹಿಂಗಾದ್ರ ಸುದ್ದ ಬರಂಗಿಲ್ಲ, ಇದನ್ನ ಪಾಲು ಮಾಡೋನು ತಾಯಿಲಿ ನನಗೊಂದ ಪಾಲು ಅಂದಳು.
ಏನತ್ತ? ಹಾ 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 ಏನ್ ಮಾಡ್ತಾರ ಅವಾಗ?
ಅವಾಗ ನಾಲ್ಕು ಭಾಗ ಮಾಡ್ಬೇಕಾತಿಯಪ್ಪ.
ಹೆಂಗ ಮಾಡ್ರಿ ನಾಲ್ಕು ಭಾಗ?
ಒಂದ್ ಭಾಗ ನೀರಿಗೆ ಕೊಡ್ಬೇಕಾತು, ಒಂದ್ ಭಾಗ ಭೂಮಿಗೆ ಕೊಡ್ಬೇಕಾತು, ಒಂದ್ ಭಾಗ ಗಿಡಕ್ಕೆ ಕೊಡ್ಬೇಕಾತು, ಒಂದ್ ಭಾಗ ಹೆಣ್ಣಿಗೆ ಬತ್ತು.
ಹೆಣ್ಣಿಗೆ ಬತ್ತು.
ಈ ಹೆಣ್ಣು ಒಂದ್ ಬಿಟ್ರ ಸದ್ದಾವು ಎಲ್ಲ ಮುಡ್ಚಟ ಆಗತ್ತವ್ರಿ.
ಹೆಂಗ?
ತಮ್ಮ ನೀರ್ ಹೆಂಗಾಗ್ತತಿ?
ಹಾ ಹಾ ಹೆಂಗ ಆಗ್ತದ?
ನೀರ ತೆರಿ ಹೊಡೆದ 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 ದಂಡಿಗೆ ನೊರಿಗಟ್ಲಕ್ ಚಾಲು ಮಾಡ್ತತಿ.
ಹಾ ಹಾ ನೊರಿ ಗಟ್ತದ,
ನೊರಿಗಟ್ಟಿ ಯಾವಾಗ ಹೊಲಸಾಗ್ತತಿ ಅಲ್ಲಿ ನೀರು ಮುಡ್ಚಟ ಆಗ್ತತಿ.
ನೀರ್ ಮುಡ್ಚೆಟ್ ಆಗ್ತದ.
ಇನ್ನ ಭೂಮಿ ಎಲ್ಲಿ ಸೌಳೆ ಇರ್ತತಿ ಅಲ್ಲಿ ಭೂಮಿ ಮುಡ್ಚಟ ಆಗ್ತತಿ.
ಹಾ ಹೌದೌದ್ರಿ.
ಇನ್ನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ, ಜರ ನೇಟಾಗಿ ನಿಂತಂದ್ರನ ಗಿಡದಾಗ ಅಂಟಾಗಿ ಸೋರ್ಲಕ್ಕ ಚಾಲು ಮಾಡ್ತತಿ, ಅಲ್ಲಿ ಗಿಡ ಮುಡ್ಚಟ ಆಗ್ತೈತಿ.
ಹಾ ಏನಾಗ್ತದ? ಹಾ ಏನ್ ಮಾಡ್ತಾರ? ಹೌದ್ ಹೌದು.
ಇದು ಹೆಣ್ಣ ತಿಂಗಳದಾಗ ಐದ್ ದಿವ್ಸ ಇದು ಮುಡ್ಚಟ ಆಗ್ತೈತಿ ಅನ್ನಟ್ಲೆ ಈ ಕಾಂಬೋಗಿ ಅಂತ ಬೀಜಗಳು ಭೂಮಿ ತಲೆ ಮ್ಯಾಗ ಹುಟ್ಲಕತ್ಯಾವ.
ಹ್ಞೂ ಇಂತಾವ.
ಮತ್ತ ಆಕಿನ ಮುಡ್ಚಟ್ಟಾಗಿರ್ಲಿಕ್ಕೇನ ಕೆಬ್ಬಣ ಬುಟ್ಟಿ ಅಂದ್ ಬೀಳ್ತಿದ್ರಿ ಮೂರು ಮಂದಿ.
ಹ್ಞೂ ಏನ್ ಮ್ಯಾಗಿಂದ ಕಾಪಿಗತ್ತಿ ಬೀಳ್ತಿದ್ದೀರು?
ತಮ್ಮ ಯಾವ್ದ್ಯಾವ್ದಕ್ಕ ಏನೇನ್ ಇರ್ಬೇಕಾಗೈತಿ ಆದಾದ ಇದ್ದರ್ನ ಈ ಸೃಷ್ಟಿ ಆಗ್ಬೇಕಾಗೈತಿ.
ಹಾ ಹೌದೌದು.
ಆದಾಕಿಗಿರ್ಲಿಕ್ಕ ನೀ ಎಲ್ಲಿದ ಬರ್ತಿದ್ಯೋ ತಮ್ಮ?
ಹಾ ಎಲ್ಲಿಂದ ಬರ್ತಿದ್ದಿ ನೀನು?
ಮತ್ತಿದ ತಳದಾಗ ಇನ್ನೊಂದು ಮಾತಿಪ್ಪ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಬಹಳ ದೊಡ್ಡ ಮತ್ತೆ ಹೇಳತ್ಯಾರ.
ಹೆಂಗ್ರಿ? ಹಾ ಹೇಳತ್ತಾರು.
ಹಾ ಮತ್ತ ಇನ್ನೊಂದ್ರಿ, ಏನ ಮಾಡ್ರನು ತಮ್ಮ ಮೊದಲು ಗುರು ಬೇಕು.
ಹೆಂಗ? ಏ ಗುರು ಬೇಕ್ರಲ್ಲ,
ಏನ ಮಾಡಿದ್ರು ಗುರು ಬೇಕತ್ರಿ ತಳದಾಗ.
ಇವ್ ಹೇಳತ್ತಾನ ಈ ಗುರು.
ಗುರು ಬೇಕಲ್ಲ ತಮ್ಮ, ಇಲ್ಲ ಯಾರಂದಾರ.
ಹೆಂಗ?
ಗುರು ಬೇಕಾದ್ರ ಹೆಂಗ ಬೇಕು?
ಎಂತ ಗುರು ಇರ್ಬೇಕ?
ನಿನಗ ಎಲ್ಲಾ ತಿಳುವಳಿಕೆ ಬಂದ ಮ್ಯಾಲ, ನೀ ಏಳು ವರ್ಷದ ಕೂಸಾದ ಮ್ಯಾಲ ನಿನಗ ಗುರು ಬೇಕು.
ಹಾ ಹಾ ಗುರು ಬೇಕು.
ಮತ್ತ ನೀ ಇನ್ನ ನಿನಗ ವಯಸ್ಸು ಏಳು ವರ್ಷ ಆಗೋಕ್ಕಿಂತ ಮೊದಲು ನಿನಗ ಯಾರ ಗುರು ತಮ್ಮ?
ಹಾ ಹಾ ಯಾರ ಗುರು?
ನಿನಗ ತಾಯಿನ ಗುರು. ತಾಯಿನ ಬಿಟ್ರ ನಿನಗ ಜಗತ್ತಿನೊಳಗ ಅನ್ಯ ಗುರು ಇಲ್ಲ.
ಏನಿಲ್ಲ,
ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ತಾಯಿನ ಗುರು.
ಮೊದಲ ನಿನಗ ನಾ ಗುರು, ಹಿಂದಾಗಡಿ ನಿನಗ ಏಳು ವರ್ಷ ಆದ ಮೇಲೆ ತಾ ಮೇಲೆ ಬರ್ತಾನ ಪಗಾರ ಮೇಲೆ ಎರಡನೇ ಗುರು.
ಹಾ ಸಾಲ್ಯಾಗಿನ ಗುರು ಈ ಕಂಬಗಿ ಗುರು.
ಏ ತಮ್ಮ, ಇನ್ನ ಗುರು ದೊಡ್ಡವ.
ಏನು
ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡ ಗುರು?
ಗುರು ಗುರುವಾಗಿ ಇರುವುದು ಕಲಿ.
ಹಾ
ಗುರು ದೊಡ್ಡವಂದಿ ನಿನ್ನ ಗುರು ದ್ರೋಣಾಚಾರ್ಯ ಒಂದು ಕೆಲಸ ಮಾಡ್ಯಾನ, ತಳದಾಗ ಅಲ್ಲಿಗೆ ತಪ್ಪು ಹೋಗೈತಿ ನನ್ನ ಗುರುವಿನದಾಗದ.
ಏನ್ ಮಾಡ್ಯಾನು?
ಗುರು ದ್ರೋಣಾಚಾರ್ಯ ಇದ್ದ, ಪಾಂಡವರಿಗೆ ವಿದ್ಯಾ ಕಲಿಸ್ತಿದ್ದ. ಏಕಲವ್ಯ ಓಡಿ ಹೋದ.
ಏನಾತ ಅವಾಗ?
ನನಗೂ ವಿದ್ಯಾ ಕಲಿಸ್ರಿ ಯಪ್ಪ, ನನಗೂ ವಿದ್ಯಾ ಕಲಿಸ್ರತ್ ಹೋದಾಗ ಯಾವ ಗುರು ದ್ರೋಣಾಚಾರ್ಯ ಹೇಳ್ತಾನ ಏಕಲವ್ಯಗ, ನಾ ವಿದ್ಯಾ ಕಲಿಸುದಿಲ್ಲಪ್ಪ,
ಹಾ ಏನಾತ್ರಿ? ಹಾ ಏನಿಲ್ಲ.
ವಿದ್ಯಾ ಕಲಿಸುದಿಲ್ಲ ಅಂದ. ಏಕಲವ್ಯ ಮರಳಿ ಬಂದ ಮಣ್ಣಿನ ಮೂರ್ತಿ ಮಾಡಿಟ್ಟು ವಿದ್ಯಾ ಕಲಿತಿದ್ದ.
ಏನಾತ ಅವಾಗ?
ಇದು ಯಾಕೆ ಹೇಳತ್ತೀನಿ ಅಂದ್ರ ಮಣ್ಣಂದ್ರ ಹೆಣ್ಣೈತಿ, ನನ್ನ ಮಣ್ಣು ತಗೊಂಡಾಗ ವಿದ್ಯಾ ಒಲತೈತಿ ಏಕಲವ್ಯಗ, ಅದಕ್ಕೆ ಹೇಳತ್ತೀನಿ ನಿನಗಿದನ.
ಹೌದ ಹೌದ.
ನನ್ನ ಮಣ್ಣಂದ್ರ ಹೆಣ್ಣ, ನೀರಂದ್ರ ಹೆಣ್ಣ.
ಹಾ ಹಾ
ಹಂಗ ಯಾವಾಗ ಮಣ್ಣಿನ ಮೂರ್ತಿ ಮಾಡಿಟ್ಟ ವಿದ್ಯಾ ಕಲೀಲಕತ್ತ, ಪಾಂಡವರು ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಟಿ ಆಡ್ಲಕ್ ಬಂದಿದ್ರ ನಾಯಿ ತಂದಿರ ಬರುವಾಗ ಬ್ಯಾಟಿ ಆಡ್ಲಕ.
ಏನಾತು? ಹಾ ಏನಾತ ಅವಾಗ?
ಏಕಲವ್ಯನ ವಾಸ ನೋಡಿ ನಾಯಿ ಬಗಳತಾವ. ಏಕಲವ್ಯ ವಿಚಾರ ಮಾಡ್ತಾನ ತನ್ನ ಮನದಾಗ,
ಏನ್ ವಿಚಾರ ಮಾಡ್ತಾನು?
ಬಾಣ ಬಿಡ್ತೀಯ ಪ್ರಾಣ ಹತ್ಯೆ ಆಗ್ತದ, ಪ್ರಾಣ ಹತ್ಯೆ ಆದ್ರ ನನಗ ಪಾಪ ಆಗ್ತತಿ, ಬಾ ಬ್ರಾ ಏನ ಪ್ರಾಣ ಹತ್ಯೆ ಮಾಡಬಾರ್ದಂದ.
ಹಾ ಏನಾತ ಅವಾಗ?
ಬಾಣಿನಿಂದ ಬಾಯಿ ಜಾಳಿಗೆ ಹಾಕಿಬಿಟ್ಟು ಅದೇ ಬಾಯಿ ಜಾಳಿಗೆ ಇಟ್ಟುಕೊಂಡ ಪಾಂಡವ್ರ ಕಡೆ ಹೋದುವ.
ಏನಾತ ಅವಾಗ?
ಪಾಂಡವರೊಳಗ ಅರ್ಜುನಗ ಸಿಟ್ಟು ಬಾಳ ಬತ್ತಿದನ್ನು ನೋಡಿ,
ಹಾ ಏನ್ ಮಾಡ್ತಾನು?
ಈ ಬಾಯಿ ಜಾಳಿಗೆ ಹಾಕೋ ವಿದ್ಯಾ ನನ್ನ ಗುರು ದ್ರೋಣಾಚಾರಿ ಕಡೆ ಮಾತ್ರ ಐತಿ, ನಮಗ ಗೊತ್ತಿಲ್ಲದ ವಿದ್ಯಾ ಕಲಿಶಾನ ಏಕಲವ್ಯಗೆ ಅಂತ ಹೇಳಿ ತಿಳ್ಕೊಂಡ.
ಹಾ
ಬಾಯಿಗೆ ಬಂದಂಗ ಬೈಲಕತ್ತ ಗುರು ದ್ರೋಣಾಚಾರಿಗೆ ಯಾವ ಅರ್ಜುನ ಬೈಲಕತ್ತ.
ಏನಾತ ಅವಾಗ?
ಅವಾಗ ಹೇಳ್ತಾನ ಗುರು ದ್ರೋಣಾಚಾರಿ, ಏ ಅರ್ಜುನ, ನಾ ವಿದ್ಯಾ ಕಲಿಸಿಲ್ಲೋ ಯಾಕೆ ಬೈತಿ ನನಗಂದಾಗ ಅರ್ಜುನ ಸ್ವತಃ ಕೂತ್ಕೊಂಡು ಹೇಳ್ದ, ಗುರುವೇ ನೀನು ಏಕಲವ್ಯಗ ವಿದ್ಯಾ ಕಲಿಸಿಲ್ಲ ಅನ್ನುವಂತ ಮಾತು ಸತ್ಯ ಆದ್ರೆ ಈಗಿಂದ ಈಗ ಹೋಗಿಸಿಂದ ಅವನ ಹೆಬ್ಬಟ್ಟು ಕಡ್ಕೊಂಡ ಬರ್ರಿ ಅಂದ್ರ ತಿಳ್ಕೊತೀವಿ ನಾವು ವಿದ್ಯಾ ಕಲಿಸಿಲ್ಲ ನೀವು ಅಂದಂಗಂದ.
ಏನಾತ? ಏನ್ ಹೇಳ್ತಾನು? ಏನಾಗ್ತದ? ಹಾ ಹೌದೌದು.
ಒಂದು ಶಿಷ್ಯನ ಮಾತು ಕೇಳಿ ಒಂದು ಶಿಷ್ಯನ ಹೆಬ್ಬಟ್ಟು ಕಡಿತಿ ಅಂದ್ರ ನಿನಗ ಗುರು ದೊಡ್ಡ ಅನಬೇಕೋ ಏನ ಕಮ್ಮಿ ಅನಬೇಕು?
ಹಾ ಬೇಕಲ್ಲ.
ಬಂದ ನೀನ ಹೇಳ ಮುಂದಿನ ಸಂಧಿ.
ಹೆಂಗ ದೊಡ್ಡವಾಗ್ತಾನವ?
ದೊಡ್ಡವಿದ್ದಿಲ್ಲ ಹೆಬ್ಬಟ್ಟು ಯಾಕೆ ಕಡ್ಕೊಂಡಿ?
ಹೆಬ್ಬಟ್ ಕಡ್ಕೋಬಾರ್ಲ.
ಗುರು ದ್ರೋಣಾಚಾರ್ಯ ದೊಡ್ಡವಿದ್ದ ಹೆಬ್ಬಟ್ಟು ಕಡ್ಕೊಳ್ಳೋ ದಗದ ಮಾಡಬಾರ್ದಾಗಿತ್ತು.
ಹೌದೌದು.
ಹೆಬ್ಬಟ್ಟು ಯಾಕೆ ಕಡ್ಕೊಂಡಿ? ಮುಂದ ಅದಕ್ಕ ಹೆಬ್ಬಟ್ಟು ಕಡ್ಕೊಂಡ್ರು ನಿನಗ ಇದ ಒಂದು ವಿದ್ಯಾ ಒಲಿಲಿ ಭೂಮಿ ತಲೆ ಮ್ಯಾಗತ್ತ ಒಂದು ವರ ಕೊಟ್ಟ ನಾವು ಬಂದು ಕೇಳ್ರೆ ಹೇಳಿ ಏನ ಮುಂದಿನ ಸಂಧಿಗೆ.
ಏನಾತು? ಏ ಹೇಳಬೇಕದನ ಹೇಳ್ತಾ ಶಾನೆ ಅದಾನು.
ಆ ಹೇಳ್ತಾನೆ ಹೇಳ್ತಾನೆ ಬರ್ತನ್ರಿ ಮುಂದಿನ ವರ್ಷ ಟಾಟಾ ಬಾಯ್ ಬಾಯ್ ಇದನ್ನ ಹೇಳ್ತಾನೆ, ನನಗೆ ಗೊತ್ತಾಗೈತಿ ಒಂದು.
ಹಾ ಹಾ
ಇದು ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತ ಹೇಳತ,
ಏನತ್ತಾರ?
ಏ ಗಂಡ ದೇವ್ರ ದೊಡ್ಡ ಒಂದೇ ನಿತ್ತ ಮಂದ್ಯಾಗ, ಆ ಗಂಡ ದೇವ್ರ ದೊಡ್ಡ ಇದ್ರ ಅದು ಹೆಂಗ್ಯಾಂಗ?
ಗಂಡ ಗಂಡ ಆಗಿ ಉಳಿಯಲಿಲ್ಲೋ ದೇವಲೋಕದಾಗ, ತಮ್ಮ ದೇವಲೋಕದಾಗ. ಏ ಕೃಷ್ಣ ದೇವರ ದೊಡ್ಡ ಒಂದಿ ಅವನ ಸುದ್ದಿ ಹೇಳ್ತೀವ ಕೇಳು.
ಏನ್ ಮಾಡ್ಯಾನು?
ಏ ಸತ್ಯಭಾಮೆ ಪೂಜೆ ಹಾಕಿಳು ತನ್ನ ಮನೆಯ, ಒಟ್ಟ ಗಣಸರು ಮಾತ್ರ ಹೋಗ್ತಿದ್ದಿಲ್ಲ ಪೂಜಾದ ಒಳಗ.
ಹಾಗೆ ಹಾಗೆ
ಗಣಸರ ಒಟ್ಟ ಹೋಗ್ತಿದ್ದಿಲ್ಲ. ಕೃಷ್ಣ ನಿತ್ತ ವಿಚಾರ ಮಾಡಿದ,
ಏನ್ ಮಾಡ್ಯಾನ?
ಏ ನಾ ಹೆಂಗ ಹೋಗ್ಲಿ ಅಂದ ಪೂಜಾದ ಒಳಗ. ತಮ್ಮ ಸೀರಿ ಉಡ್ಬೇಕಂತ ವಿಚಾರ ಮಾಡ್ಯಾನ ಮನದಾಗ. ನನ್ನ ಸೀರೆ ಉಟ್ಟ ಕೊರವಂಜಾಗಿ ನಿತ್ತೋ ಅವ ತಮ್ಮ ಆಗಿನ ಗಳಿಗ್ಯಾಗ. ಏ ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ಒಂದ ತಂದಿದ್ದಾನು. ಏ ಕೂಸಿನ ಒಂದ ತಂದಿದ್ದಪ್ಪ ತನ್ನ ಬಗಲ. ಈ ಕೃಷ್ಣಗ ಯಾವ ಗಂಡ ಇದ್ದ ದೇವಲೋಕದಾಗ.
ಹಾಗೆ ಹಾಗೆ
ಕೃಷ್ಣನ ಕೈಯಾಗ ಸತತ ಕಾಲ ಚಕ್ರ ಒಂದ ಇರತೇತು. ಏ ಕೊರವಂಜಾಗಿ ಬರಬೇಕಾದ್ರ ಕೃಷ್ಣ ಆವಾಗ ಆ ಚಕ್ರ ಎಲ್ಲಿ ಇಟ್ಟನಪ್ಪ ಯಾವ ಜಾಗದಾಗ? ಅದನ್ನ ಎಲ್ಲ ಬಿಡಿಸಿ ಹೇಳು ತಮ್ಮ ಮುಂದಿನ ಸಂದಿನ್ಯಾ ಹುಡುಗ ಮುಂದಿನ ಸಂದಿನ್ಯಾಗ. ಏ ಇದು ಅಲದ ಕೀಚಕನ ಹೊಡಿಬೇಕಾದ್ರ ಭೀಮಸೈ.
ಏನ್ ಮಾಡ್ಯಾನು?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತೋ ಅವ ನನ್ನ ಸೀರೆ ಉಟ್ಟ ಹೋದು ತಮ್ಮ ಗರಡಿ ಮನೆಯ ಕೇಳೋ ಗರಡಿ ಮನೆಯಾಗ.
ಹಾಗೆ ಹಾಗೆ.
ಇದು ಅಲದ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ
ಏನ್ ಮಾಡ್ಯಾನ?
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನಾವಾಗ. ನಿಮ್ಮ ಗಂಡ ದೇವ್ರ ದೊಡ್ಡ ಎದ್ರ ದೇವಲೋಕದಾಗ ತಮ್ಮ ನನ್ನ ಸೀರೆ ಉಡಬಾರ್ದಪ್ಪ ಇಂದಿನ ರಾತ್ರಿ ಕೇಳೋ ತಪ್ಸಿ ಊರಾಗ.
ಏ ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಅಂತಾರವಾಗ.
ಏನ್ ಮಾಡ್ಯಾನು?
ಏ ಇಂಥ ಸಹಿತ ಸೀರೆ ಉಟ್ಟ ನಿತ್ತಾನಾವ ತಮ್ಮ ಕೌರವರ ಪಾಂಡವರ ಪಗಡಿ ಆಟ ಆಡು ಗಳಿಗ್ಯಾಗ.
ಹಾಗೆ ಹಾಗೆ
ಕೌರವ್ರ ಕೈಯಾಗ ಪಾಂಡವ್ರದ ಸೋಲ ಮಾತ್ರ ಆದ ಬಳಕ. ಏ ಹನ್ನೆರಡು ವರ್ಷ ವನವಾಸ ಬತ್ತೋ ಪಾಂಡವರಿಗೆ ಯಾವಾಗ. ಒಂದ ವರ್ಷ ಅಜ್ಞಾತವಾಸ ಇತ್ತು ಆಗಿನ ಗಳಿಗ್ಯಾಗ. ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ ಮನೆಯ ಕೇಳ್ರಿ ರಾಜನ ಮನೆಯಾಗ. ಏ ಮೂರ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ ನಿತ್ತು ಆಗ. ಏ ಸೀರೆ ಉಟ್ಟ ಭರತನಾಟ್ಯ ಕಲಿಸ್ತಿದ್ದಾವ ತಮ್ಮ ಭ್ರಮಿಳೆ ಅಂತ ನಾಮ ಬತ್ತ ಅರ್ಜುನಗಾವಾಗ.
ಹಾಗೆ.